ಸ್ನೇಹಿತರೆ ನಮಸ್ಕಾರ, ಶುಭ ಸಂಜೆ ನಿಮಗೆಲ್ಲ. ಮಿತ್ರ ಸಮಾಜ ಯೂಟ್ಯೂಬ್ ಚಾನಲ್ನಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ಇವತ್ತೊಂದು ವಿಶೇಷವಾದ ವಿಡಿಯೋ ತೊಗೊಂಡ್ಬರ್ತಾ ಇದ್ದೀನಿ. ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಬೇಂದ್ರೆ ನಗರದ ಶ್ರೀ ಮಹೇಶ್ವರಿ ದೇವಿ ಎನ್ ಜಿ ಒ ಸಂಸ್ಥೆಯವರು ವಿಕಲಚೇತನರಿಗೆ ಇವತ್ತು ಉಚಿತವಾಗಿ ವಿವಾಹ ಅಂದರೆ ಮದುವೆ ಕಾರ್ಯಕ್ರಮವನ್ನು ಉಚಿತವಾಗಿ ಮಾಡಿಕೊಟ್ರು ಅವರು ಮತ್ತು ಅವರ ಸಹೋದ್ಯೋಗಿಗಳ ಸೇರಿ. ಈ ಒಂದು ಕಾರ್ಯಕ್ರಮ ಇದು ಅವರ ಎರಡನೇ ವರ್ಷ. ಈ ಬಾರಿ ಇದು ಒಂದು ಜೋಡಿಯ ಮದುವೆ. ವಿಶೇಷ ಏನಂದರೆ ಇವರು ವಿಕಲಚೇತನರು. ಇವರಿಗೆ ಮದುವೆ ಸೀರೆ, ತಾಲಿ, ಕಾಲುಂಗುರ, ಹುಡುಗನಿಗೆ ಬಟ್ಟೆ, ಹುಡುಗಿಗೆ ಬಟ್ಟೆ ಮತ್ತು ಬಂದ ಅವರ ಕಡೆಯಿಂದ ಬಂದಂಥ ಸುಮಾರು ಒಂದು ನೂರು ಜನಗಳಿಗೆ ಊಟದ ವ್ಯವಸ್ಥೆಯನ್ನು ಸಹಿತ ಮಾಡಿ ಈ ಒಂದು ಸಂಸ್ಥೆ ಒಂದು ಇವತ್ತು ಒಂದು ಆದರ್ಶವಾದ ಒಂದು ಕೆಲಸ ಮಾಡಿದೆ. ಆ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ಉಮಾದೇವಿಯವರು ಮತ್ತು ಅವರೆಲ್ಲ ಸಹೋದ್ಯೋಗಿಗಳು ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ನಡೆಸಿಕೊಟ್ರು. ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷೀಭೂತರಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಕಾಂಗ್ರೆಸ್ ನಾಯಕರಾದ ಎಲ್ ಶ್ರೀನಿವಾಸ್, ಮಾಜಿ ಉಪಮಹಾಪೌರರು ಮತ್ತು ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಇವರು ಬಂದು ವಧುವರರನ್ನು ಆರೈಸಿದರು. ಮತ್ತು ಇವರೊಂದಿಗೆ ರಘುನಾಥ್ ನಾಯ್ಡು, ಇವರು ಸಹಿತ ಕಾಂಗ್ರೆಸ್ ಮುಖಂಡರು. ಕಳೆದ ಬಾರಿ ಆರ್ ಅಶೋಕ್ ರವರ ವಿರುದ್ಧವಾಗಿ ಕಾಂಗ್ರೆಸ್ನಿಂದ ಎಂ ಎಲ್ ಎ ಚುನಾವಣೆಗೆ ಸ್ಪರ್ಧಿಸಿದಂಥವರು, ಹಿರಿಯ ಕಾಂಗ್ರೆಸ್ ಮುಖಂಡರು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ. ಇವರೊಂದಿಗೆ ಇನ್ನು ಅನೇಕ ಕಾಂಗ್ರೆಸ್ ಹಿರಿಯ ನಾಯಕರುಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟು ವಧುವರರಿಗೆ ಆಶೀರ್ವದಿಸಿ ಕಾರ್ಯಕ್ರಮವನ್ನು ಮುಗಿಸ್ಕೊಟ್ರು. ಇಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಿರುವಂತಹ ಶ್ರೀ ಮಹೇಶ್ವರಿ ದೇವಿ ಎನ್ ಜಿ ಒ ಸಂಸ್ಥೆಗೆ ಮತ್ತೆ ಎಲ್ಲ ಅವರ ಬಳಗಕ್ಕೆ ಮಿತ್ರ ಸಮಾಜ ಯೂಟ್ಯೂಬ್ ಚಾನಲ್ನಿಂದ ಎಲ್ಲ ಅವರ ಸಹೋದ್ಯೋಗಿಗಳಿಗೆ ಮಿತ್ರ ಸಮಾಜ ಡಿಜಿಟಲ್ ನ್ಯೂಸಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಈ ದಿನ ಹೊಸ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿರುವಂತಹ ಅರುಣ್ ಕುಮಾರ್ ಮತ್ತು ಯಶಸ್ವಿನಿ ಅವರ ಜೀವನ ಸುಖಮಯವಾಗಿರಲಿ, ಜೀವನ ಸುಖಮಯವಾಗಿರಲಿ, ಅವರು ಇತರರಿಗೆ ಆದರ್ಶವಾಗಲಿ ಅಂತ ಹೇಳ್ತಾ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇಂಥ ಕಾರ್ಯವನ್ನು ಮಾಡಿದಂಥ ಉಮಾದೇವಿ ಮತ್ತು ಅವರ ಎಲ್ಲ ಎನ್ ಜಿ ಒ ಸಂಸ್ಥೆ ಎಲ್ಲ ಸದಸ್ಯರಿಗೂ ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಹೇಶ್ವರಿ ಸೇವಾ trust N G O trust ವತಿಯಿಂದ ಉಮಾದೇವಿಯವರು, ಗೋಪಾಲ್ ಅವರು ಮತ್ತು ಎಲ್ಲ ಮಹಿಳೆಯರು ಸೇರಿ ಇವತ್ತು ಒಂದು ದಾಂಪತ್ಯ ಜೀವನಕ್ಕೆ ಕಾಲಿಡುವಂಥ ಕೆಲಸವನ್ನ ಮಾಡಿದ್ದಾರೆ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಿ, ಇಂಥ ಕೆಲಸ ಮಾಡ್ತಕ್ಕಂಥ ನಮ್ಮೆಲ್ಲ ಮುಖಂಡರು, ಆ ಮುಖಂಡರು ಕೂಡ ಭಗವಂತ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಅವರಿಗೆ ಆರೋಗ್ಯ ಭಾಗ್ಯವನ್ನು ಕೊಡಲಿ, ಐಶ್ವರ್ಯವನ್ನು ಕೊಡಲಿ ಅಂತೇಳಿ ನಾನು ಅವರ ಅವ್ರಿಗೂ ಕೂಡ ಶುಭವನ್ನು ಹಾರೈಸ್ತೇನೆ. ಇವತ್ತು ಈ ಥರ ಮಾಡೋಂಥವ್ರು ಭಾಳ ಕಷ್ಟ, ಭಾಳ ಅಪರೂಪ. ಯಾಕೆಂದ್ರೆ ಅವ್ರನ್ನ ನವ ಜೋಡಿಗಳನ್ನ ನೋಡಿದ್ರೆ ನಮಗೂ ಒಂಥರ ಮನಸ್ಸಿಗೆ ಎಲ್ಲೋ ಒಂದ್ ಕಡೆ ಬೇಸರ ಆಯ್ತು, ಆದ್ರೆ ಒಂದ್ ಕಡೆ ಸಂತೋಷ ಕೂಡ ಆಯ್ತು. ಯಾಕೆ ಅಂತಂದ್ರೆ ಅವರಿಬ್ಬರು ಆ ಒಂದು ರೀತಿ ಇರಬೇಕಾದ್ರೆ ಅವರು ಇವತ್ತು ಹೊಸದಾಗಿ ಅವರ ಏನು ಮದುವೆಯಾಗಿ ಅವರ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಆ ನವ ದಂಪತಿಗಳಿಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ, ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯನ ಕೊಟ್ಟು ಕಾಪಾಡ್ಲಿ. ಯಾವತ್ತೂ ಕೂಡ ಜೀವನದಲ್ಲಿ ಗಂಡ ಹೆಂಡತಿ ಅಂತಂದ್ರೆ ಮನೆಗೆ ಬಹಳ ಶೋಭೆ ತರಂಥದ್ದು. ಆ ಹುಟ್ಟುವಂಥ ಮಕ್ಕಳು ಕೂಡ ಒಳ್ಳೆ ಮಕ್ಕಳಾಗ್ಲಿ, ಈ ದೇಶಕ್ಕೆ ಸಮಾಜಕ್ಕೆ ಸೇವೆ ಮಾಡ್ತಕ್ಕಂಥ ಆ ಮಕ್ಕಳು ಹುಟ್ಲಿ, ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತೇಳಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ನನ್ನ ಜೊತೆ ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರಂತ ರಘುನಾಥ್ ನಾಯ್ಡು ಅವರು, ಮಾದೇವಣ್ಣವರು, ರಾಜಣ್ಣವರು, ಈ ಭಾಗದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು, ವಿಶೇಷವಾಗಿ ಉಮಾದೇವಿಯವರು ನನಗೆ ಹದಿನೈದು ದಿವಸದಿಂದ ನಾವು ಎರಡನೇ ಮದುವೆ ಮಾಡ್ತಾ ಇದ್ವಿ ಈ ಥರ ಬ್ಲೈಂಡ್ಸ್ ಅಂತೇಳಿ. ಸೊ ಭಾಳ ಸಂತೋಷ ಆಯಿತು. ನಾನು ಇವತ್ತೇನೋ ಕೇಳಿದೆ, ಪೌರ್ಣಮಿ ಏನೋ ಇವತ್ತು ಇದೆ, ಇವತ್ತು ಯಾಕೆ ಮದುವೆ ಮಾಡ್ತಾ ಇದ್ದೀವಿ ಅಂತ. ಇದು ಒಳ್ಳೆ ದಿನ, ಅವರ ಜಾತಕದಲ್ಲಿ ಬಂದಿದೆ, ಅದಕ್ಕೋಸ್ಕರವಾಗಿ ಮದುವೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಭಾಳ ಸಂತೋಷ ಆಗಿದೆ, ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತೇಳಿ ಇಂಥ ಒಂದು ಕೆಲಸ ಮಾಡ್ತಕ್ಕಂಥ ಎಲ್ಲರಿಗೂ ಕೂಡ ಭಗವಂತ ಶಕ್ತಿ ಕೊಡಲಿ ಅಂತೇಳಿ ವಿಶೇಷವಾಗಿ ನಮ್ಮೆಲ್ಲ ಮುಖಂಡರು, ಎಲ್ಲ ಮಹಿಳಾ
ಸಂಸ್ಥೆ ಮುಖ್ಯಸ್ಥರಾದ ಉಮಾದೇವಿ ಹಾಗೂ ನಮ್ಮ ಪಾರ್ಟಿ ಡಿಸ್ಟಿಕ್ ಜನರಲ್ ಸೆಕ್ರೆಟರಿ ಅವರು, ಬೆಂಗಳೂರು ಡಿಸ್ಟಿಕ್ ಜನರಲ್ ಸೆಕ್ರೆಟರಿ ಹಾಗೂ ಗೋಪಾಲಣ್ಣವರು, ರಾಜಣ್ಣ ಅವರು, ಮಹಾದೇವ್ ಅವರು, ಸಾರಿ ಮೊದಲನೇದಾಗಿ ನಮ್ಮ ಎಲ್ ಶ್ರೀನಿವಾಸ್ ಅವರು, ಮಾಜಿ ಮಹಾಪೌರ ಮಾಜಿ ಉಪಮಹಾಪೌರರು ಬೆಂಗಳೂರು. ಈಗ ಇದೇ ಥರ ಮೊನ್ನೆ ಉಮಾದೇವಿ ನಮಗೂ ಹದಿನೈದು ಇಪ್ಪತ್ತು ದಿವಸ ಹೇಳ್ತಾ ಇದ್ರು, ಬರೋ ವರ್ಷ ಪಾಪ ಮಾಡ್ತಾ ಇದ್ರ, ಬರೋ ವರ್ಷ ಆದರ್ಶ ಇಂಥವ್ರಿಗೆ ಯಾರು ಗುರ್ತಿದ್ರೆ ನಾವು ಎಲ್ ಸಿ ಜೊತೆಗಿರ್ತೀವಿ, ಇಂಥದ್ದೇನೇ ಇದ್ರೆ ಕಾರ್ಯಕ್ರಮ ಮಾಡಿ ನಾವಿಬ್ಬರು ಎಲ್ಲ ಒಟ್ಟಿಗೆ ಸೇರಿಸ್ಬಿಟ್ಟು ಆ ಕಾರ್ಯಕ್ರಮ ನಮ್ಮ ಕೈಲಾಗಿದ್ದು ಸಹಾಯ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದೀನಿ. ಈ ಥರ ಇಲ್ಲೆಲ್ಲ ಎಲ್ಲೇ ಇದನ್ನ ಕರ್ಕೊಂಬಂದು ಮಾಡೋಕ್ಕೆ ನಮಗೇನೋ ದೇವರ ಶಕ್ತಿ ಕೊಟ್ಟಿದ್ದಾನೆ, ನಾವಿಬ್ಬರು ಒಟ್ಟಿಗೆ ಸೇರಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ ಶ್ರೀನಿವಾಸ್ ಪರವಾಗಿ ನಮ್ಮ ಪರವಾಗಿ ನಾನೇ ಎಲ್ಲರಿಗೂ ಎಲ್ಲರ ಮುಂದೆ ಮಾಡ್ತಾ ಇದ್ದೀನಿ. ಈ ಥರ ಯಾರಾದ್ರೂ ಆಗಬಾರ್ದು, ನಾವು ಯಾರಾದರೂ ದೇವರಿಗೆ ಸೇವೆ ಮಾಡೋಕ್ಕೋಗಿಲ್ಲ. ಅಂಥವ್ರು ಯಾರನ್ನ ಬಡವರಿಗೆ ಸೇರಿಸ್ಕೊಂಡು ಅವ್ರಿಗೇನೋ ಬೇಕು ಅಂದರೆ ಇನ್ನು ಮುಂದಿನ ದಿವಸದಲ್ಲಿ ನಾನು ಎಲ್ ಸಿ ಒಟ್ಟಿಗೆ ಜೊತೆಗಿದ್ಬಿಟ್ಟು ನಿಮಗೆ ನಮ್ಮ ಕೈಲಾಗಿ ಇಬ್ಬರು ಒಂದು ಸಹಾಯ ಮಾಡಿಬಿಟ್ಟು ಮುಂದಕ್ಕೆ ಜೊತೆಗಿರ್ತೀವಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ. ಹಾಗೂ ನಮ್ಮ ಪಕ್ಷದ ಮೂಲಕ ಎಲ್ಲರೂ ಗುರುತಿಸ್ಬಿಟ್ಟು ಈ ಥರ ಇದ್ರೆ ಎನ್ ಜಿ ಒ ಸಂಸ್ಥೆ ಉಮಾದೇವ್ರಿಗೆ ಎಲ್ಲರೂ ಹೆಲ್ಪ್ ಮಾಡಿ ಅವ್ರು ಮುಂದಿನ ವರ್ಷ ಆಗಲಿ ಮುಂದೆ ಯಾವಾಗಲೂ ಈ ಥರ ಮದುವೆ ಮಾಡಲಿ ಅಂತ ಎಲ್ಲರಿಗೂ ಶುಭ ಹಾರೈಸ್ತೀನಿ.
ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಎಲ್ ಶ್ರೀನಿವಾಸ್ ಮತ್ತು ರಘುನಾಥ್ ನಾಯ್ಡುರವರ ಜನ್ಮ ದಿನಾಚರಣೆಯನ್ನು ಸಹಿತ ಆಚರಿಸಿದ ಶ್ರೀ ಮಹೇಶ್ವರಿ ದೇವಿ ಎನ್ ಜಿ ಒ ಸಂಸ್ಥೆ ಅವರಿಗೆ ರಾಜಕೀಯದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಶಸ್ಸು ಸಿಗಲಿ ಎಂದು ಆಶಿಸಿ ಅವರಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸಿದರು.
ಓಕೆ, ಎಲ್ಲರಿಗೂ ನಮಸ್ಕಾರ.
ಈ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ನ ಮುಖಂಡರಾದ ಕುಮಾರ್ರವರು, ಮಹಾದೇವರವರು, ರಾಜಣ್ಣ ಅವರು, ನಾಗರಾಜ್ ಕದ್ರೇನಹಳ್ಳಿ ಹಾಗೂ ರಾಜಣ್ಣ ಅವರು ಭಾಗವಹಿಸಿದ್ದು, ಕದ್ರೇನಹಳ್ಳಿಯ ಗ್ರಾಮದ ದೇವಾಲಯಗಳ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಶ್ರೀನಿವಾಸರವರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಗೋಪಾಲ್ರವರು, ಎನ್ ಜಿ ಒ ಸಂಸ್ಥೆಯ ಶಿಲ್ಪಾರವರು, ಮಾಲಾಶ್ರೀ ಅವರು, ಪ್ರಿಯಾರವರು, ಉಮಾ ಅವರು ಹಾಗೂ ಇನ್ನಿತರ ಮಹಿಳಾ ಸದಸ್ಯರುಗಳು, ನಾಗರಾಜ್ ಅವರು ಹಾಗೂ ಇನ್ನಿತರೆ ನಾಯಕರುಗಳು ಬಂದು ಇವರಿಗೆ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಗೌರವಿಸಿದರು.
ನಮಸ್ಕಾರ. ಇವತ್ತಿನ ವಿಶೇಷ ಮದುವೆ ಅಂತಲೇ ಹೇಳ್ಬೇಕು. ನಾವು ಸುಮಾರು ನಮ್ಮ ಈ ಭಾಗದಲ್ಲಿ ಉಚಿತ ಸಾಮೂಹಿಕ ವಿವಾಹಗಳನ್ನು.
ನೀವು ಚೂರು ಈ ಕಡೆ ನೀವು ನಿಂತ್ಕೋತೀರಾ? ನೀವು ನಿಂತ್ಕೋತೀರಾ?
ಮಾಡಿ ಕ್ಯೂ ಏನು ಬೇಡ, ನಿಧಾನಕ್ಕೆ ತಿನ್ನಿ. ಅಲ್ಲಿ ಸ್ಪೀಕರ್ ಇದೆ, ಏನೂ ಕೇಳಿಸ್ತಾ ಇಲ್ಲ ನಮ್ಗೆ. ಪ್ಲೀಸ್ ಅಪ್ಪ, ದಯಮಾಡಿ. ಯಾಕೆ ಇಷ್ಟು?
ಯಾಕೆ ಯಾಕೆ
ಎಲ್ಲರಿಗೂ ಊಟ ಇದೆ, ಬನ್ನಿ ಸೈಡಿಗೆ ಬನ್ನಿ.
ಅಲ್ಲಿ ನಿಂತ್ಕೋಬೇಕು ತಾನೇ ನೀವು?
ಇದು ಮದ್ವೆ ಊಟ ಆಗಿರೋದ್ರಿಂದ ಮದ್ವೆ ಬಂದಿರ್ತಕ್ಕಂಥ ಎಲ್ಲರಿಗೂ ಊಟ ಇದೆ. ದಯಮಾಡಿ ನಿಧಾನವಾಗಿ ಕೂತು ನಿಧಾನವಾಗಿ ರಸಮಂಜರಿ ಕಾರ್ಯಕ್ರಮ ಕೇಳ್ಕೊಂಡು ಆರಾಮ್ಸೆ ಊಟ ಮಾಡಿ. ಸ್ವಲ್ಪ ಅಲ್ಲಿ ನಮ್ಗೆ ಸ್ಪೀಕರ್ ಬಾಕ್ಸ್ ಇದೆ, ಸ್ವಲ್ಪ ಜಾಗ ಬಿಡಿ ಪ್ಲೀಸ್. ನೀವೆಲ್ಲ ನಿಂತ್ಕೊಂಡ್ಬಿಟ್ಟಿದ್ದೀರಾ, ನಮ್ಗೆ ಹಾಡು ಬ್ರೇಕ್ ಆಗ್ತಾ ಇದೆ ಅಲ್ಲಿ.
ಹಾಂ, ತಿನ್ಸಿ ಇವಾಗ.
ನಮ್ ನಾಗರಾಜ್ ಅಣ್ಣಂಗ್ ಬೇರೆ. ನಾಗರಾಜ್ ಅಣ್ಣ.
ಭಯ್ಯ ಒಂಚೂರು ಹಂಗೆ ಇರಲ್ಲ. ನಮ್ಮ ಮಹೇಶ್ ಬಾಯ್ಲೆ, ಮಹೇಶ್ ಬಾಯ್ಲೆ ಕಡೆ.